ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪಾ ಅಂದ್ರೆ ಇವತ್ತು ಇವತ್ತು ಕಾಫಿ ಪುಡಿಯಿಂದ ಯಾವ ರೀತಿ ನಿಮ್ಮ ಮನೇಲಿರುವಂಥ ನೆಗೆಟಿವ್ ಹೊರಗಡೆ ಹಾಕ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದೇನಪ್ಪ ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಈ ಒಂದು ಕಾಫಿ ಪುಡಿಯಿಂದ ಯಾವ ರೀತಿ ಒಂದು ನಿಮ್ಮ ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ ಆಗಲಿ, ಅಥವಾ ನಿಮ್ಮ ಮನಸ್ಸಲ್ಲಿರುವಂಥ ನೆಗೆಟಿವಿಟಿ ಆಗಲಿ, ಅಥವಾ ನಿಮ್ಮ ಮನೇಲಿ ಸೇರ್ಕೊಂಡಿರುವಂಥ ಒಂದು ಯಾರಾದರೂ ಏನಾದರೂ ಮಾಡಿಸಿದ್ರೆ, ಮತ್ತು ಈ ಥರ ಅನೇಕ ರೀತಿ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಅದನ್ನೆಲ್ಲ ಯಾವ ರೀತಿ ಇದು ಈ ಒಂದು ಕಾಫಿ ಪುಡಿಯಿಂದ ಹೊರಗಡೆ ಹಾಕೊಂಡು ಅನ್ನೋದನ್ನ ತಿಳ್ಕೊಳಕ್ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನ್ ಒತ್ತೋದು ಮರಿಬೇಡಿ. ಯಾಕಂದ್ರೆ ನಾವು ಮಾಡೋಂಥ ವಿಡಿಯೋಸ್ ನೋಟಿಫಿಕೇಶನ್ ಎಲ್ಲ ನಿಮಗೆ ಬರುತ್ತೆ. ಹಂಗಾಗಿ ಬನ್ನಿ, ಇವತ್ತಿನ ವಿಶೇಷವಾಗಿ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಬೇಕಾಗಿದ್ದು ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಒಂದು ಜಗ್ ನೀರು ತಗೊಂಡು ವಿಶೇಷವಾಗಿ ನೀರನ್ನ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ನಿಮ್ದು ಏನೇ ಸಮಸ್ಯೆ ಇದ್ರು ಅದನ್ನೆಲ್ಲ ಕೇಳ್ಕೊಂಡು ಇದಕ್ಕೆ ಒಂದು ಅರಳಿ ಎಲೆ ತರಬೇಕಾಗತ್ತೆ. ಅರಳಿ ಎಲೆ ತಗೊಂಬಂದು ವಿಶೇಷವಾಗಿ ತುಂಬಾ ಪವರ್ಫುಲ್ ಇದು. ಆ ವಶೀಕರಣ ವಶೀಕರಣ ಆಗಲಿ ಇದಾಗಲಿ ಎಲ್ಲದಕ್ಕೂ ತುಂಬಾ ಪವರ್ಫುಲ್ ರೆಮಿಡಿ ಇದು. ನೋಡಿ, ಈ ಥರ ನೀವು ಹೆಸರಿಟ್ಕೊಂಡು ಇದಕ್ಕೊಂದು ಹಾಕೊಳ್ಳಿ. ನೋಡಿ, ಈ ಥರ ಆಯಿತು. ನೋಡಿ, ತುಂಬಾ ಪವಿತ್ರ ಆಯಿತು. ನಿಮ್ದು ಏನು ಕೋರಿಕೆಗಳಿದ್ರು ಕೂಡ ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ವಿಶೇಷವಾಗಿ ನೋಡಿ ಈ ಥರ ಅರಳಿ ಎಲೆ ಆಗಿದೆ. ಇದನ್ನು ಸೈಡ್ ಇಟ್ಕೊಂಬಿಡಿ. ಸ್ವಲ್ಪ ಕಾಫಿ ಪುಡಿ ತಗೊಳ್ಳಿ. ನೋಡಿ, ಕಾಫಿ ಪುಡಿ ತಗೊಂಡು ವಿಶೇಷವಾಗಿ ಅರಳಿ ಎಲೆ ಇರುತ್ತಲ್ಲ, ಅರಳಿ ಎಲೆಗೆ ಇದನ್ನ ಹೇಳ್ತೀವಿ ಏನು ಮಾಡ್ಬೇಕಂತ. ಅರಳಿ ಎಲೆನ ಸ್ವಲ್ಪ ಹಾಕಿ ಕಾಫಿ ಪುಡಿನ ಇದಕ್ಕೆ ಮಿಕ್ಸ್ ಮಾಡಬೇಕಾಗುತ್ತೆ. ಏನೇ ಮನೇಲಿ ಏನೇ ನೆಗೆಟಿವಿಟಿ ಇರಲಿ, ಇನ್ನೊಂದಿರಲಿ, ಈ ಒಂದು ವಿಷಯ ತುಂಬ ಪವರ್ಫುಲ್ ರೆಮಿಡಿಯಿಂದ ಮನೆಯಿಂದ ಎಲ್ಲ ಹೊರಗಡೆ ಹಾಕ್ಬೋದು. ನೋಡಿ, ಈ ಥರ ಮಾಡ್ಕೊಳ್ಳಿ. ಕಾಫಿ ಪುಡಿ ಪೂರ್ತಿ ಇದಕ್ಕೆ ಹೋಗ್ಬೇಕು, ವಿಶೇಷವಾಗಿ ನೋಡ್ಕೊಳ್ಳಿ. ಇದನ್ನ ನಾಲ್ಕು ಇದು ಮಾಡಿಕೊಂಡು ನಾಲ್ಕು ಮೂಲೆಯಲ್ಲಿ, ಹಾಲಲ್ಲಿ, ಅಡುಗೆ ಮನೆಯಲ್ಲಿ, ಮತ್ತೆ ನೀವು ದುಡ್ಡಿರೋಂಥ ಜಾಗದಲ್ಲಿ ಅಥವಾ ಬಚ್ಚಲ ಮನೆಯಲ್ಲಿ, ಈ ಥರ ನಾಲ್ಕು ಕಡೆ ಇಡೋದ್ರಿಂದ ನಿಮ್ದು ಏನೇ ನೆಗೆಟಿವಿಟಿ ಇದ್ರೂ ಕೂಡ ವಿಶೇಷವಾಗಿ ಹೊರಟೋಗುತ್ತೆ. ಒಂದಿನ ಇಟ್ಕೊಳ್ಳಿ, ಒಂದು ವಾರಕ್ಕೆ ಒಂದ್ಸರಿ ಇದನ್ನ ಚೇಂಜ್ ಮಾಡಿ ನಿಮ್ಮೆಲ್ಲ ನೆಗೆಟಿವಿಟಿ ಮನೆಯಿಂದ ಆಚೆ ಹೋಗ್ತದೆ. ವಿಶೇಷವಾಗಿ ಈ ಥರ ಮಾಡಿಕೊಂಡು ನೀರು ರೆಡಿ ಮಾಡ್ಕೊಂಡಿದ್ರಲ್ಲ, ನೀರು ಸ್ವಲ್ಪ ಹಾಕಿ, ಈ ಥರ ನೀರು ಹಾಕ್ಬಿಟ್ಟು ವಿಶೇಷವಾಗಿ ನೋಡಿ ರೆಡಿ ಆಯ್ತಿದು. ತುಂಬ ಪವರ್ಫುಲ್ ಇದು. ಇದನ್ನ ಇಟ್ಕೊಂಡು ಕೇಳಿದ್ರೆ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಇದನ್ನ ಇಪ್ಪತ್ತೊಂದು ಸಾರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಈ ಥರ ಮಾಡಿಕೊಂಡು ವಿಶೇಷವಾಗಿ ಇದನ್ನು ನಾಲ್ಕು ಮೂಲೆಯಲ್ಲಿ ಇಟ್ಬಿಡಿ, ನಿಮ್ಮ ಮೂಲೆಯಲ್ಲಿ ಅಥವಾ ಮನೆಯಲ್ಲಿ ಮೇಲ್ಗಡೆ ಎಲ್ಲಾದರೂ ಇಟ್ಬಿಡಿ. ವಾರಕ್ಕೆ ಒಂದ್ಸರಿ ಇದನ್ನ ಚೇಂಜ್ ಮಾಡ್ತಾ ಬನ್ನಿ, ನಿಮ್ಮೆಲ್ಲ ನೆಗೆಟಿವಿಟಿ ಹೋಗುತ್ತೆ. ಹಂಗಾಗಿ ಇನ್ನೊಂದೇನಪ್ಪ ಅಂದರೆ ವಶೀಕರಣ ಕೂಡ ತುಂಬ ಪವರ್ಫುಲ್ ಇರ್ತದೆ. ಯಾರಾದರೂ ಹೆಸರು ಹೇಳಿ ನೀವು ಈ ಥರ ಮಾಡ್ಕೊಳೋದ್ರಿಂದ ವ್ಯಕ್ತಿ ಬಿಟ್ಟೋಗಿದ್ರೆ, ಅಥವಾ ಯಾರ್ದಾದ್ರೂ ಮನಸ್ಸಲ್ಲಿ ನಿಮ್ಮ ಬಗ್ಗೆ ದ್ವೇಷ ಇದ್ರೆ, ಅಥವಾ ಯಾರಾದ್ರೂ ನಿಮ್ಮನ್ನ ತುಂಬಾ ಕಾಡ್ತಿದ್ರೆ ಅಂಥವ್ರು ಕೂಡ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಿಮ್ಮ ಪಾಡಿಗೆ ನೀವು ಇರ್ತೀರ. ಹಂಗಾಗಿ ವಿಶೇಷವಾಗಿ ಈ ಒಂದು ಕಾಫಿ ಪುಡಿ ಮತ್ತೆ ಹರಳಿ ಮರದ ಎಲೆಯಿಂದ ಈ ವಶ ಪವರ್ಫುಲ್ ವಶೀಕರಣ ಮಾಡಿಕೊಂಡು ಏನ್ ಅನ್ನಿಸ್ತು ಅಂತ ನೀವು ಕಮೆಂಟ್ ಮಾಡಿ. ಯಾರ್ಯಾರು ವಿಡಿಯೋ ನೋಡ್ತಾ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಮುಂದಿನ ಎಪಿಸೋಡಲ್ಲಿ ಸಿಗೋಣ. ಜೈ ಗಣೇಶ್.